ಪೂರ್ಣಿಮಾ, ಪೂರ್ಣಿಮಾ,
ಏನಿಂದ ಅವಾಗ್ಲಿಂದ ನಿನಗೇನ್ ಬೇಕು ನಿನಗೇನ್ ಬೇಕು, ನಿನಗೆ ಅವನು ಮುಖ್ಯನಾ ಇಲ್ಲ ನಾನು ಮುಖ್ಯನಾ ಅಂತ ನನ್ನ ತಲೆ ತಿಂತಿದ್ದೀರಲ್ಲ. ನನ್ನ ತಲೆ ಹುಳ ಬಿಟ್ಟು ಇವಾಗ ನೀವು ಹೋಗ್ತೀರಾ? ನಿಮ್ಮನ್ನ ಬಿಡ್ತೀರಾ ನಾನು? ಬನ್ನಿ ಬನ್ನಿ.
ಏ
ಹೇಳಿ ಏನು?
ಏ ನೋಡ, ನಮ್ಮ ತಂಗಿ ಯಾವ ಥರ ಮಾತಾಡ್ತಾ ಇದ್ದಾಳೆ. ಏ ಯಾಕೆ ಹೇಳ್ತಾ ಇದ್ದೆ ಇಷ್ಟೊತ್ತು? ಯಾಕೆ ಹೇಳಿಲ್ಲ ಅಂತ ಗೊತ್ತೇನು ನಿಂಗೆ? ಹೇಳಿದ್ರೆ ನನ್ನ ತಂಗಿ ಹಾಗೆ ರೆಕ್ಕೆ ಪುಕ್ಕ ಬಂದ ಹಕ್ಕಿ ಥರ ಪುರುಪುರನೆ ಹಾರೆ ಕೊನೆಗೆ ನಮ್ಮ ಕೈಗೆ ಸಿಗದೆ ಹೋಗಿದ್ರೆ ಅಂತ.
ಏ
ಅದಕ್ಕೆ ಇದುವರೆಗೂ ಹೇಳಲಿಲ್ಲ. ಈಗ ಹೇಳುವ ಸಮಯ ಅಲ್ವಣ್ಣ?
ಇಲ್ಲ ಇಲ್ಲ,
ಯಾಕಿಲ್ಲ?
ಈಗ ಹೇಳುವ ಸಮಯ ಅಲ್ಲ, ಈಗ ಕೊಡುವ ಸಮಯ ಅಲ್ವಾ ನಟರಾಜು?
ನೀವೇನಾದ್ರೂ ಮಾಡ್ಕೊಳ್ಳಿ, ನೀವು ಇಲ್ಲೇ ಇರಿ. ನೀವು ಬರೋ ತನಕ ನಾ ಒಳಗೆ ಹೋಗಿ ನಾನು ಅಳ್ತಾನೆ ಕೂತ್ಕೊಳ್ತೀನಿ ಅಷ್ಟೇ.
ಬಾಮ ನೋಡು, ಅಷ್ಟೊಂದು ಕಷ್ಟಪಡಬೇಡ. ಮೊದಲು ನಿನ್ನ ಕಣ್ಣುಗಳನ್ನು ಮುಚ್ಚುವಂತಳಾಗು.
ಏನೋ ಮಾಡ್ಕೊಂಡೋಗಿ, ದೊಡ್ಡ ತರಲೆಗಳು ನೀವು.
ಹಾಗೆ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಕೈ ಒಡ್ಡಿ ನಿಲ್ಲುವಂತಳಾಗು ಬಾಲೆ.
ಏನ್ ಮಾಡ್ತಿದ್ದೀರೋ ನೀವು? ಎಲ್ಲೋದ್ರ ಇಬ್ರು ಕಣ್ಣು ಮುಚ್ಚಕ್ಕೇನೆ ಇದ್ದೀರಾ?
ಇಲ್ಲೇ ಇದ್ದೀನಿ. ನಮ್ಮಿಬ್ಬರ ಮುದ್ದು ತಂಗಿಗೆ ಈ ನಿನ್ನ ಪ್ರೀತಿಯ ನಟರಾಜಣ್ಣನ ಪ್ರೀತಿಯ ಉಡುಗೊರೆ.
ಇದು ನಿನ್ನ ಹಿರಿಯಣ್ಣ ಸುಧೀರಣ್ಣ ನೀಡುತ್ತಿರುವ ಒಲವಿನ ಉಡುಗೊರೆ. ಈಗ ಕಣ್ತೆರೆದು ನೋಡುವಂತೊಳಗು ಬಾಲೆ.
ಹಾಯ್ ಅಣ್ಣ, ಬಳೆ ಅಣ್ಣ, ಏನ್ ಸಂತೋಷ ಆಗ್ತಿದೆ ನನಗೆ. ನಿಜವಾಗ್ಲೂ ನಿಮ್ಮಂತ ಅಣ್ಣ ಪಡೆದಿದ್ದು ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ. ನೀನು ನನಗೋಸ್ಕರ ಕಾರ್ ಡ್ರೈವರ್ ಮಾಡಿ ಬರೋ ಸಂಬಳದಲ್ಲಿ ನನಗೆ ತ್ಯಾಗ ಮಾಡ್ತಿದ್ಯಾ. ನೀನು ಆಟೋ ಸಾಲ ತಗೊಂಡು ಆಟೋ ಓಡಿಸಿ ಈ ತಂಗಿಗೋಸ್ಕರ ತ್ಯಾಗ ಮಾಡ್ತಿದ್ಯಾ. ನಿಮ್ಮಿಬ್ಬರನ್ನ ಪಡೆದ ನಾನು ನಿಜವಾಗ್ಲೂ ನಿಜವಾಗ್ಲೂ ಪುಣ್ಯವಂತಲು ಕಣೋ.
ಅಣ್ಣ, ನಮ್ಮ ತಂಗಿ ತುಂಬಾ ಮುಗ್ಧೆ ಅಂತ ತಿಳ್ಕೊಂಡಿದೆ. ನೋಡೋಣ, ನೋಡು ಹೇಗೆ ಡೈಲಾಗನ್ನ.
ಇದು ನನ್ನ ತಂಗಿ ಮಹಾಪ್ರಬುದ್ಧ ಕಣ. ಅದಕ್ಕೆ ಯಾರಾದ್ರೂ ಗಿಡ್ಡನೋ ದಡ್ಡನೋ ಸಿಕ್ಬಿಟ್ರೆ ಹಾಗೆ ಇವಳು ಬಾಣ ಸುಭದ್ರ ಮಾಡ್ಕೊಂಡ್ ಬರ್ತಾನೆ. ಇವೆಲ್ಲ ಕಣ.
ಏ ಯಾಕ್ರ ಹಿಂಗ್ ಕಾಡಿಸ್ತೀರ ನನ್ನ?
ಏ ಗುಳಿ, ನಂತರ ಆಟೋ ಡ್ರೈವರ್ ಆದರೂ ಪರವಾಗಿಲ್ಲ, ಒಳ್ಳೆ ಗುಣ ಇದ್ರೆ ಸಾಕು, ಹೌದೇನೆ?
ಏ, ಹೋಗ. ಯಾವಾಗ ನೋಡಿದ್ರು ಹಿಂಗೆ ಕಾಣಿಸ್ತಿರ್ತಾನೆ.
ಏನಂತೆ? ಆ?
ಅಯ್ಯೋ, ಏನಿಲ್ಲಣ್ಣ, ಅವ್ನು ಯಾವಾಗ್ಲೂ ಹೀಗೆ.
ಓಹೋ, ಕಾಡಿಸ್ತಾನ? ಕಾಡ್ಸ್ಲಿ ಕಾಡ್ಸ್ಲಿ ಬಿಡು. ಎಷ್ಟು ದಿನ ಅಂತ ಈ ರೀತಿ ಕಾಡಿಸ್ತಾನೆ, ನಾನು ನೋಡ್ತೀನಿ. ಅದು ಸರಿ, ಈಗ ನಾವಿಬ್ರು ಸೇರಿ ತನಗೊಂದು ಮದುವೆ ಮಾಡಿಸ್ಬಿಟ್ರೆ ಕೊನೆ ಒಂದು 4-5 ಜನ ಸಿಗ್ತೀಯ ಅಂತಲ್ಲ.
ಅಯ್ಯೋ ಅಣ್ಣ, ನೀನು ಹೋಗ್ರಿ, ಯಾವಾಗ್ಲೂ ಇದೇ ಆಯ್ತು ನಿಮ್ದು.